ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಜವಾಬ್ದಾರಿಯಲ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ಸುಮಾರು 128 ಸ್ವಸಹಾಯ ಗುಂಪುಗಳ ಸದಸ್ಯರುಗಳಿಗೆ, ಆ ಗುಂಪುಗಳಿಗೆ ಸಾಲ ವಿತರಣೆ ಕಾರ್ಯಕ್ರಮವನ್ನು ಇಂದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಈ ಸಮಾರಂಭದಲ್ಲಿ ಭಾಗಿಯಾಗಿ ನನ್ನೊಡನೆ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀಮತಿ ವನಜಾಕ್ಷಿ ಅವರೇ, ನಮ್ಮ ಬ್ಯಾಂಕ್ನ ನಿರ್ದೇಶಕರಾದಂಥ ಅಶ್ವಿನ್ ಕುಮಾರ್ ಅವರೇ, TAPCMSನ ಅಧ್ಯಕ್ಷ ಅಂತ ಬಸವರಾಜ್ ಅವರೇ, ನಮ್ಮ ಮಳವಳ್ಳಿಯ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ದೊಡ್ಡಯ್ಯನವರೇ, ರಾಜು ಅವರೇ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಚಂದ್ರಕುಮಾರ್ ಅವರೇ, ಮಾಜಿ TAPCMSನ ಅಧ್ಯಕ್ಷರಾದಂಥ ದೇವೇಗೌಡರೇ, ನಮ್ಮ TAPCMSನ ನಿರ್ದೇಶಕರಾದಂಥ ದೊಡ್ಡಸ್ವಾಮಿ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಅವರೇ, ನಮ್ಮ ಮಾಜಿ TAPCMS ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ದೇವರಾಜ್ ಅವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಮಹಾದೇವ್ ಅವರೇ, ನಮ್ಮ ಬ್ಯಾಂಕ್ನ ಎಲ್ಲ ನೌಕರ ಸಿಬ್ಬಂದಿ ವರ್ಗದವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಎಲ್ಲ ಸ್ವಸಹಾಯ ಗುಂಪಿನ ಸದಸ್ಯರುಗಳೇ, ಮಾಧ್ಯಮದ ಸ್ನೇಹಿತರೆ, ಸ್ವಲ್ಪ ತಡ ಆಯಿತು, ಸ್ವಲ್ಪ ನನಗೂ ಆರೋಗ್ಯ ಸರಿ ಇಲ್ಲ. ಒಂದು 3 ದಿನ ನಾನು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ 7 ಜಿಲ್ಲೆಗಳ ಪ್ರವಾಸದಲ್ಲಿದ್ದೆ. ಅಲ್ಲಿಂದ ಬರ್ಬೇಕಾದ್ರೆ ನನಗೆ ಸ್ವರನೂ ಇಲ್ಲ, ಈಗ ಆರೋಗ್ಯನೂ ಕಡಿಮೆ ಇದೆ. ಯಾರು ಅಪಾರ್ಥ ಮಾಡ್ಕೊಂಬಿಡಿ, ತಡವಾದಕ್ಕೆ ಕ್ಷಮೆ ಇರಲಿ. ವಿಶೇಷವಾಗಿ ಇವತ್ತು ಬಿಸಿಯೂಟದ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಕೊಟ್ಟಿದ್ದ ಕಾರ್ಯಕ್ರಮವನ್ನು ಮಳವಳ್ಳಿಯಲ್ಲೂ ನೆರವೇರಿಸಿ ಬಂಡೂರಿನಲ್ಲಿ ಬರೋದಕ್ಕೆ ತಡ ಆಯಿತು. ನಿಮಗೆ 108 ಜವಾಬ್ದಾರಿ ಇರುತ್ತೆ. ಮನೆ ಮಂಥನ ಮತ್ತು ಜೀವನವನ್ನು ಜವಾಬ್ದಾರಿಯುತವಾಗಿ ಈ ಸಮಾಜದಲ್ಲಿ ಇವತ್ತೇನಾದ್ರು ನೋಡ್ತಾ ಇದ್ರೆ ತಾವುಗಳು ತಮ್ಮ ದಿನನಿತ್ಯದ ಜಂಜಾಟದ ನಡುವೆನೂ ಕೂಡ ಈಗ ನೀವು ಬಂದಿರೋದಕ್ಕೆ ಸಂತೋಷಕ್ಕಲ್ಲ, ಸಾಲ ತಗೊಳಕ್ ಬಂದಿದೆ. ಅಂದರೆ ಜೀವನವನ್ನ ನಡೆಸಲಿಕ್ಕೆ, ಆ ಮನೆಯ ಮನೆತನವನ್ನು ಉಳಿಸ್ಲಿಕ್ಕೆ, ಆ ಮನೆಗೆ ತಾಯಿ, ಸಹೋದರಿ, ಅಕ್ಕ ಯಾವ ರೂಪದಲ್ಲಾದ್ರೂ ನೀವು ಆ ಮನೆಯನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಈ ಕಾರ್ಯದಲ್ಲಿ ಸಾಂಘಿಕ ಚಟುವಟಿಕೆ ಸ್ವಸಹಾಯ ಸಂಘ, ಆ ಸ್ವಸಹಾಯ ಸಂಘದ ಜವಾಬ್ದಾರಿಯಲ್ಲಿ ನೀವು ಈ ನೆರವನ್ನ ತಗೊಂಡು ಇದನ್ನು ವಾಪಸ್ ತೀರಿಸ್ತಕ್ಕಂಥದ್ದು. ಈ SHGಗಳ ಸಾಲ ತೀರುವಳಿ ಹೇಗಿದೆ ಅಂದ್ರೆ 100ಕ್ಕೆ 100% ಇದೆ. ನೀವು ಯಾರು ಒಬ್ಬರು ಒಂದು ತಪ್ಪು ಮಾಡದೇ ಇರ್ತಕ್ಕಂಥ ಸಮಾಜದ ಜವಾಬ್ದಾರಿ ಜೊತೆಯಲ್ಲಿ ಮನೆ ಮಂತನ ಉಳಿಸ್ತದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇಂಥ ಸ್ವಸಹಾಯ ಗುಂಪುಗಳನ್ನ ಪೋಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಸಂಘ ಸಂಸ್ಥೆಗಳದ್ದು ಅನ್ನೋದು ನನ್ನ ಭಾವ. ಆದರೆ ಇವ್ರನ್ನ ಶೋಷಣೆ ಮಾಡಿದ್ರೆ ಆ ಶಾಪಕ್ಕೆ ಎಡೆ ಇಲ್ಲ. ಅಂತ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಸಾಕಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಾನು ನೋಡ್ತಾ ಇದ್ದೇನೆ. ನಿರ್ದಾಕ್ಷಿಣ್ಯವಾಗಿ ನಾನು ಅದರ ವಿರುದ್ಧ ದನಿ ಎತ್ತಿದ್ದೇನೆ. ಮುಂದೆನೂ ಕೂಡ ಸರ್ಕಾರದ ಮಟ್ಟದಲ್ಲಿ ಈ ವಿಚಾರವನ್ನ ವಿಸ್ತೃತವಾಗಿ ಚರ್ಚೆ ಮಾಡಿ ನಿಮ್ಮನ್ನ ಶೋಷಣೆ ಮಾಡ್ತಕ್ಕಂಥ ಆ ಸಂಘ ಸಂಸ್ಥೆಗಳನ್ನ ಮಟ್ಟ ಹಾಕೋದ್ರಲ್ಲಿ ನಾನು ಮುನ್ನುಡಿಯನ್ನ ಬರೀತೇನೆ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇದು ಯಾರ ಮೇಲೂ ನಾನು ಸವಾಲು ಹಾಕ್ತಾ ಇಲ್ಲ. ನಮ್ಮ ತಾಯಿಯನ್ನು ನೀವೇನಿದ್ದೀರಿ, ನೀವೊಂದು ಹಸು ಸಾಕ್ತಿದ್ದೀರೋ, ಮನೆಯಲ್ಲಿ ಸಣ್ಣ ಪುಟ್ಟ ಏನಾದ್ರು ಕುಡಿ ಕೈಗಾರಿಕೆ ಮಾಡ್ತಿದ್ದೀರೋ, ಅದರ ಮುಖಾಂತರ ನೀವು ಪಡ್ಕೊಂಡಂತ ಸಾಲವನ್ನು ತೀರಿಸೋದ್ರ ಜೊತೆಗೆ ಮನೆ ಕಷ್ಟವನ್ನ ನಿವಾರಣೆ ಮಾಡಿಕೊಂಡು ಮಕ್ಕಳ ವಿದ್ಯಾಭ್ಯಾಸ ಅಥವಾ ಯಾರ್ಯಾರೋ ಒಂದು ಆರೋಗ್ಯದ ಸಮಸ್ಯೆ ಅಥವಾ ಮನೆ ಕಟ್ಕೊಳ್ಳುವಂಥದ್ದು, ಇಂಥ ಹಲವಾರು ಮನೆಯನ್ನ ಎತ್ತಿ ನಿಲ್ಲಿಸ್ತಕ್ಕಂಥ ಶಕ್ತಿ ಹಿಂದೆ ಮಾತಾಡ್ತೀವಿ. ಯಾರು ಹುಟ್ಟಿದ್ರು ಅಂದ್ರೆ ಗಂಡು ಮಗ ಬಲ ಬಲ ಅಂತೀವಿ. ಈಗ ಏನನ್ಬೇಕು? ಇದಕ್ಕೆ ನೀವೇ ಜೋರಾಗಿ ಮಕ್ಕಳು ಹೇಳ್ರಿ. ಹೆಣ್ಮಕ್ಳ ಹತ್ರ ಏನನ್ಬೇಕು? ಮನೆ ಉಳಿತು ಅನ್ಬೇಕು. ಒಂದ್ ಹೆಣ್ಣು ಹುಟ್ಟಿದ್ರೆ ಮನೆ ಉಳಿತು ಅಂತಂದ್ರೆ, ಯಾಕಂದ್ರೆ ನಾವುಗಳೆಲ್ಲ ಈಗ ನನ್ನನ್ನು ಸೇರಿದಂತೆ ನಮ್ಮ ಮನೆ ನೋಡ್ತಾನೆ ಇಲ್ಲ. ಎಷ್ಟೋ ಸಾರಿ ನನ್ನ ಹೆಂಡತಿರು ಕೇಳೋದಾರೆ, ನೀವು ಮನೆಯನ್ನೇ ನೋಡಲ್ಲ, ಮಕ್ಕಳು ನೋಡಲ್ಲ, ನಮ್ಮನ್ನೇ ನೋಡಲ್ಲ, ಮನೆಗೆ ಬರಲ್ಲ. ಎಷ್ಟೋ ಸಾರಿ ನನ್ನ ಹೆಂಡತಿ ಬೇರೆ ಕಡೆ ಹೋಗಲ್ಲ ಅಂದ್ರೆ ನನ್ನ ಸಾರ್ವಜನಿಕ ಜವಾಬ್ದಾರಿಯಲ್ಲಿ ರಾಜಕೀಯವಾಗಿ ನಾನು ಓಡಾಡ್ತಿರ್ಬೇಕಾದ್ರೆ ವೈಯಕ್ತಿಕ ಬದುಕು ನಮ್ಗೆ ಇರೋಲ್ಲ. ನಮಗೂ ಆಸೆ ಇರುತ್ತೆ ಮಕ್ಕಳ ಜೊತೆ ಸುತ್ತಾಡಬೇಕು, ಮನೆಯ ಜೊತೆ ಓಡಾಡ್ಬೇಕು ಅಂತ. ಆದ್ರೆ ನಮಗೆ ಸಮಯದ ಅಭಾವ.
ನೀವು ಹೇಳಿ, ನೀವು ಇವತ್ತು ಈ ಸಮಾಜದಲ್ಲಿ ಒಂದು ಕೂಗು ಹಾಕಿದ್ರೆ ಈ ಸರ್ಕಾರವೂ ಅಲ್ಲಾಡುತ್ತೆ. ಒಂದು ಕೂಗು ಹಾಕಿದ್ರೆ ನಿಮ್ ವಿರೋಧಿಗಳು ಮೂಲೆ ಗುಂಪಾಗ್ತಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ನಿಮ್ಮ ಅಣ್ಣ ತಮ್ಮನಾಗಿ. ಈ ಸಾಲದ ಆಸೆಗೋಸ್ಕರ ಮೈಕ್ರೋ ಫೈನಾನ್ಸ್ಗಳು, ಸಣ್ಣ ಸಣ್ಣ ಕಂಪನಿಗಳು ಬಂದು ಶೋಷಣೆ ಮಾಡ್ತೇವೆ. ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ನಾನು, ಆ ತಪ್ಪು ಮಾಡಬೇಡಿ. ಕಷ್ಟನೋ ಸುಖನೋ ಸಹಕಾರಿ ಸಂಸ್ಥೆಗಳ ಮುಖಾಂತರ, ಬ್ಯಾಂಕ್ಗಳ ಮುಖಾಂತರ ನೀವು ಸಾಲವನ್ನು ವ್ಯಕ್ತಿಗಳು, ಶೋಷಕರು, ಅವರ ಯಾರ ಬಗ್ಗೆನೂ ನೀವು ಒಂದು ಹಣದ ಆ ಸಾಂದರ್ಭಿಕವಾದ ಹಣಕ್ಕೋಸ್ಕರ ಕೈ ಚಾಚಿ ಇಕ್ಕಟ್ಟು ಸಿಕ್ಕೊಳ್ಳುವಂತ ಕೆಲಸ ಮಾಡಬೇಡಿ. ನಿಮಗೆ ಇವತ್ತು ನಮ್ಮ ಸರ್ಕಾರ ಸ್ಪಷ್ಟವಾಗಿ ಮಾತಲ್ಲಿ ಹೇಳ್ತೀನಿ, ನಾವು ಚುನಾವಣೆಗೆ ನಿಂತಾಗ 2023ರಲ್ಲಿ ನಿಮ್ಮ ಮುಂದೆ ಒಂದು ಆಶ್ವಾಸನೆ ಗ್ಯಾರಂಟಿ ಕಾರ್ಡ್ಗಳನ್ನ ಮನೆ ಮನೆಯಲ್ಲಿ ವಿತರಣೆ ಮಾಡಿದ್ವಿ. ಆ ಗ್ಯಾರಂಟಿ ಕಾರ್ಡ್ ಇದ್ದಂತ ಆ ಅಷ್ಟೂ ಅಂಶಗಳನ್ನ, ಪಂಚ ಗ್ಯಾರಂಟಿಗಳನ್ನ ನಾವು ಈಡೇರಿಸ್ಬಿಟ್ಟು ಈ ಸರ್ಕಾರ ನಿಮ್ಮ ಋಣ ತೀರ್ಸಿದೆ ಇಲ್ವೋ? ಇವತ್ತು ಪಂಚ ಗ್ಯಾರಂಟಿಗಳ ಋಣ ತೀರ್ಸಿದೆ ಇಲ್ವೋ? ಹೌದಾ? ಅದ್ರಲ್ಲಿ ಏನೇನ್ ಕೊಡ್ತೀವಿ? ಮೊದಲು ಕರೆಂಟ್ ಬಿಲ್ ಕಟ್ತಿದ್ದೆ ತಾಯಿ ನೀನು? ಕರೆಂಟ್ ಬಿಲ್ ಕಟ್ತಿದ್ದೆ ಮೊದಲು, ಈಗ ಕಟ್ತಾ ಇದೀಯಾ? ಬಸ್ಸಲ್ಲಿ ಆರಾಮ ತಿರುಗಾಡ್ತಿದ್ಯಾ? ತಿರುಗಾಡ್ತಿಲ್ವಾ? ದುಡ್ಡು ಕೇಳಿದ್ರೆ
ಯೂಟ್ಯೂಬ್ ಹುಚ್ಚ ಬಂಡೂರ.
ಅನ್ನೋ ಬಗ್ಗೆ ಬರ್ತಾ ಇದ್ದ ಮನೆ ಉಳಿಸೋದಕ್ಕೆ ಈ ಒಂದು ಸಾಂಘಿಕ ಚಟುವಟಿಕೆ
ಹುಚ್ಚರಾಗ್ಬಿಟ್ಟವ್ರೆ.
ಅದು 2-3 ತಿಂಗಳು ಒಂದೊಂದ್ಸರಿ ಅಕೌಂಟು ಬರ್ತಾ ಇದೆ. ಹಳೆ ಬಾಕಿ ಯಾರ್ದು ಇಲ್ಲ. ಬರ್ಬೇಕಾದ್ರೆ ಎಲ್ಲರಿಗೂ ಜೊತೆನಲ್ಲೇ ಬರೋದು, ಒಬ್ಬಳಿಗೋಸ್ಕರ ಸಪರೇಟ್ ಬರೋದು. ನಾನು ಹೇಳ್ತಾ ಇರೋದು, ಈ ರೀತಿಯ ಯೋಜನೆಗಳನ್ನ ಹಿಂದಿನ ಸರ್ಕಾರಗಳು ಯಾರಾದರೂ ತಾಯಂದಿರ ಯೋಚನೆ ಮಾಡಿಕೊಂಡು ಈ ಮನೆ ಉಳಿತಾ ಇರೋದು ಹೆಣ್ಣಿಂದ, ಹೆಣ್ಣನ್ನ ಉಳಿಸಿದ್ರೆ ಸಮಾಜವನ್ನು ಉಳಿಸ್ತಂತೆ. ಈ ರಾಜ್ಯ ಮುನ್ನುಡಿಯನ್ನು ಬರೀಬೇಕು ಅಂದ್ರೆ ನಿಮ್ಮಗಳ ಆರ್ಥಿಕ ಶಕ್ತಿ ಹೆಚ್ಚಬೇಕು ಅನ್ನೋದಕ್ಕೋಸ್ಕರ ಈ ಯೋಜನೆಯನ್ನ ಕೊಟ್ಟದ್ದು ನಮ್ಮದು ತಪ್ಪ? ಇದನ್ನು ವಿರೋಧ ಮಾಡ್ತಿದಾರಲ್ಲ, ಅವ್ರಿಗೆ ಯಾರು ಬುದ್ಧಿ ಕಲಿಸ್ಬೇಕು? ಏನ್ ನಾವು ಜಂಬ ಕೊಡ್ತಾ ಇದ್ದೀವೋ, ನನ್ನ ಮನೆಯನ್ನು ತಂದು ಕೊಡ್ತಾ ಇದ್ದೀವಿ ನಾವು. ಸರ್ಕಾರದ ಹಣವನ್ನ ಅವರು ಕೊಡ್ಬೋದಿತ್ತು ನಮ್ಮ ವಿರೋಧಿಗಳು. ಅವ್ರಿಗೆ ಯೋಗ್ಯತೆ ಇಲ್ದೇನೆ, ಅವ್ರಿಗೆ ಇದ್ರ ಬಗ್ಗೆ ಮಮಕಾರ ಇಲ್ದೇನೆ, ಅಥವಾ ಒಂದು ಜವಾಬ್ದಾರಿ ಇಲ್ದೇನೆ ಬರೀ ಆಟ ತೋಟದಲ್ಲಿ ಕಾಲ ಕಳೆದವರು. ಮನೆ ಮನೆತನ ಮನತು ಮಹಿಳೆಯನ್ನ ಬದುಕಿಸ್ತಕ್ಕಂಥ ಆ ಮುಖಾಂತರ ಜವಾಬ್ದಾರಿಯಲ್ಲಿ ಈ ದೇಶದಲ್ಲಿ ಮನೆತನಗಳು ಉಳಿಬೇಕು ಅನ್ನೋದಕ್ಕೋಸ್ಕರ ಈ ಪಂಚ ಗ್ಯಾರಂಟಿಗಳನ್ನ ಕೊಟ್ಟರು. ಯಾವುದೋ ಒಂದು ದಿನ ಬಂದ್ಬಿಟ್ಟು ನಮ್ಮಂತ ರಾಜಕಾರಣಿಗಳು ಏನೋ ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಹೋಗೋದಲ್ಲ. ಆಡಳಿತ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ನಾವು ಯಾರಿಂದ ಆಯ್ಕೆ ಆಗ್ತಕ್ಕಂಥ ನಾಡನ್ನ ಬೆಳಕು ಎಡುವುದು ಸಹಜ. ಎಲ್ಲ ಮನುಷ್ಯರು ಎಡುವುದನ್ನು ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಭೂಮಿಯಲ್ಲಿ ನಾವು ಎಡವಲಿ ಅಂತ ಕಣ್ಣಿರ್ತೀರಲ್ಲ, ಆದ್ರೆ ಭೂಮಿ ಪೂರ್ಣ ಪ್ರಮಾಣ ಸಮತಟ್ಟು ಇರೋದಿಲ್ಲ. ಆದ್ರೆ ಆಕಸ್ಮಿಕವಾಗಿ ಎಲ್ಲರೂ ಎಡವುತ್ತಿರ್ತಾನೆ. ಆ ಎಡುವುದಾಗ ನಮ್ಗೆ ಎಚ್ಚರಿಕೆ ಏನ್ ಬರ್ತದೆ, ಮುಂದೆ ಕಲ್ಲು ಮುಳ್ಳು ಇರ್ಬೇಕು, ಎಚ್ಚರಿಕೆ ಆಗಿ ಹೋಗೋಣ ಅಂತ. ಹಾಗೆ ನಾವು ಜೀವನದಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಮತ್ತು ನಮ್ಮ ನೋವುಗಳು ನೂರೆಂಟಿರ್ಬೋದು. ದಿಟ್ಟತನದಲ್ಲಿ ಅದನ್ನು ಎದುರಿಸಿ ಸಂಸಾರವನ್ನು ಬೆಳೆಸ್ತಕ್ಕಂಥ ಜವಾಬ್ದಾರಿನಲ್ಲಿ ನಿಮ್ಮ ಛಲ ಮತ್ತು ಛಾತಿ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಏನ್ ಹೇಳ್ತೀವಿ, ಅದು ಇವತ್ತು ಮನೆ ನಡೀತಾರೆ. ಯಾರು ನೋಡ್ತಾ ಇದ್ರು ಮುಂದೆ? ಮೊದಲು ಚುನಾವಣೆಗಳು ನಾನು ಚಿಕ್ಕಂದಲ್ಲಿ ನೋಡ್ತಿರ್ಬೇಕಾದ್ರೆ ಹೆಂಡದ ಮಾತ್ರ ಕೊಟ್ಬಿಟ್ಟು.